ಯೇಸುವಿನ ಎರಡನೆಯ ಬರುವಿಕೆಯ ಸಮಯದ ಬಗ್ಗೆ ಸತ್ಯವೇದವು ನಮಗೆ ಸ್ಪಷ್ಟವಾಗಿ ಕಲಿಸುತ್ತದೆ.
ಅಂಜೂರದ ಮರದ ದೃಷ್ಟಾಂತದಿಂದ ಬುದ್ಧಿ ಕಲಿಯಿರಿ. ಅದರ ಕೊಂಬೆ ಇನ್ನೂ ಎಳೆಯದಾಗಿದ್ದು ಎಲೆ ಬಿಡುವಾಗ ಬೆಸಿಗೆಯು ಹತ್ತರವಾಯಿತೆಂದು ತಿಳುಕೊಳ್ಳುತ್ತೀರಲ್ಲ. ಹಾಗೆಯೇ ನೀವು ಸಹ ಇದನ್ನೆಲ್ಲ ನೋಡುವಾಗ ಆ ದಿನವು ಹತ್ತರವದೆ, ಬಾಗಿಲಲ್ಲೇ ಅದೆ ಎಂದು ತಿಳುಕೊಳ್ಳಿರಿ.
ಯೇಸುವಿನ ಶಿಷ್ಯರು ಎರಡು ಸಾವಿರ ವರ್ಷಗಳ ಹಿಂದೆ ಅವರನ್ನು ಕರ್ತನ ಆಗಮನ, ಅವರ ಎರಡನೆಯ ಬರುವಿಕೆ ಬಗ್ಗೆ ಕೇಳಿದಾಗ ಅವರು ಅವರಿಗೆ ಅಂಜೂರದ ಮರದಿಂದ ಬುದ್ಧಿ ಕಲಿಯಲು ಹೇಳಿದರು. ನಾವು ಅಂಜೂರದ ಮರದ ದೃಷ್ಟಾಂತಕ್ಕೆ ಗಮನ ಕೊಡಬೇಕಾದ ಕಾರಣವೇನೆಂದರೆ, ಅಂಜೂರದ ಮರದ ಚಿಗುರುವಿಕೆಯು ಯೇಸುವಿನ ಎರಡನೇ ಬರುವಿಕೆಯ ಸಮಯವನ್ನು ಪ್ರತಿನಿಧಿಸುತ್ತದೆ. ಹಾಗಾದರೆ ಅಂಜೂರದ ಮರವು ನಿರ್ದಿಷ್ಟವಾಗಿ ಏನನ್ನು ಸೂಚಿಸುತ್ತದೆ ಮತ್ತು ಅದರ ಕೊಂಬೆಗಳು ಎಳೆಯದಾಗಿದ್ದು ಎಲೆ ಬಿಡುವ ಸಮಯ ಯಾವಾಗ? ಅಂಜೂರದ ಮರವು ಇಸ್ರಾಯೇಲ್ ದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ. ಇಸ್ರಾಯೇಲ್ಯರು ಅಂಜೂರದ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದರು. ಅವರು ಹಣ್ಣುಗಳನ್ನು ತಾಜಾವಾಗಿರಲಿ ಅಥವಾ ಒಣಗಿದದ್ದಾಗಿರಲಿ ತಿನ್ನುತ್ತಿದ್ದರು ಮತ್ತು ಅವುಗಳನ್ನು ರೊಟ್ಟಿಗಾಗಿ ಬೇಯಿಸುತ್ತಿದ್ದರು. ಅಷ್ಟರ ಮಟ್ಟಿಗೆ ಅಂಜೂರದ ಮರವು ಇಸ್ರಾಯೇಲರಿಗೆ ಪರಿಚಿತವಾಗಿತ್ತು. ಇಸ್ರಾಯೇಲ್ ದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಅಂಜೂರದ ಮರವನ್ನು ಬಳಸಿಕೊಂಡು ಯೇಸು ಒಂದು ದೃಷ್ಟಾಂತವನ್ನು ಕೊಟ್ಟರು.
ಆಮೇಲೆ ಆತನು ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಒಬ್ಬಾನೊಬ್ಬನು ತನ್ನ ದ್ರಾಕ್ಷೆಯ ತೋಟದಲ್ಲಿ ಒಂದು ಅಂಜೂರದ ಗಿಡವನ್ನು ನೆಡಿಸಿದ್ದನು. ತರುವಾಯ ಅವನು ಅದರಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದನು, ಸಿಕ್ಕಲಿಲ್ಲ.
ಬಳಿಕ ಅವನು ತೋಟ ಮಾಡುವವನಿಗೆ, ನೋಡು, ನಾನು ಮೂರು ವರ್ಷದಿಂದಲೂ ಈ ಅಂಜೂರದ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದಿದ್ದೇನೆ, ಆದರೂ ನನಗೆ ಸಿಕ್ಕಲಿಲ್ಲ. ಇದನ್ನು ಕಡಿದು ಹಾಕು, ಇದರಿಂದ ಭೂಮಿಯು ಯಾಕೆ ಬಂಜೆಯಾಗಬೇಕು ಎಂದು ಹೇಳಿದನು.
ಅಯ್ಯ, ಈ ವರುಷವು ಇದನ್ನು ಬಿಡು. ಮುಂದೆ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಇದನ್ನು ಕಡಿದು ಹಾಕಬಹುದು ಎಂದು ಉತ್ತರ ಕೊಟ್ಟನು.
ಯಜಮಾನನಿಗೆ ಮೂರು ವರ್ಷಗಳ ಕಾಲ ಆ ಅಂಜೂರದ ಮರದಲ್ಲಿ ಯಾವುದೇ ಫಲಗಳು ಸಿಗದ ಕಾರಣ ಅದನ್ನು ಕಡಿಯಬೇಕಾಗಿತ್ತು. ಈ ಅಂಜೂರದ ಮರವು ಏನನ್ನು ಸೂಚಿಸುತ್ತದೆ?
ಇಸ್ರಾಯೇಲ್ಯರ ದೇವರಾದ ಯೆಹೋವನು ಇಂತೆನ್ನುತ್ತಾನೆ, ನಾನು ಈ ಸ್ಥಳದೊಳಗಿಂದ ಕಸ್ದೀಯರ ದೇಶಕ್ಕೆ ಕಳುಹಿಸಿಬಿಟ್ಟ ಸೆರೆಯವರಾದ ಯೆಹೂದ್ಯರನ್ನು ಈ ಉತ್ತಮವಾದ ಅಂಜೂರದ ಫಲಗಳಂತೆ ಲಕ್ಷಿಸಿ ಅವರಿಗೆ ಮೇಲನ್ನುಂಟುಮಾಡುವೆನು.
ಸತ್ಯವೇದವು ಪ್ರಕಾರ ಅಂಜೂರದ ಮರವು ಇಸ್ರಾಯೇಲ್ ಜನಾಂಗವನ್ನು ಸೂಚಿಸುತ್ತದೆ ಮತ್ತು ದೃಷ್ಟಾಂತದಲ್ಲಿ ಫಲ ಹುಡುಕುತ್ತಿರುವ ಮನುಷ್ಯನು ಯೇಸುವನ್ನು ಸೂಚಿಸುತ್ತದೆ. ವಾಸ್ತವವಾಗಿ ಯೇಸು ಮೂವತ್ತನೇ ವಯಸ್ಸಿನಲ್ಲಿ ದೀಕ್ಷಾಸ್ನಾನ ಪಡೆದು ಮೂರು ವರ್ಷಗಳ ಕಾಲ ಹೊಸ ಒಡಂಬಡಿಕೆಯ ಸುವಾರ್ತೆಯನ್ನು ಬೋಧಿಸಿದರು. ಆದರೆ ಆತನನ್ನು ತಿರಸ್ಕರಿಸಲಾಯಿತು ಮತ್ತು ಶಿಲುಬೆಯ ಮೇಲೆ ಸಹ ಯಾತನೆಯನ್ನು ಅನುಭವಿಸಿದರು. ಮೂರು ವರ್ಷಗಳ ಕಾಲ ಫಲ ನೀಡದಿದ್ದಕ್ಕಾಗಿ ಕಡಿಯಬೇಕಿದ್ದ ಅಂಜೂರದ ಮರವು ಯೇಸುವನ್ನು ತಿರಸ್ಕರಿಸಿದ್ದಕ್ಕಾಗಿ ಇಸ್ರಾಯೇಲ್ ಜನಾಂಗದ ನಾಶನದ ಕುರಿತಾದ ಪ್ರವಾದನೆಯಾಗಿತ್ತು. ಯೇಸುವಿನ ವಾಕ್ಯಗಳಿಂದ ಇಸ್ರಾಯೇಲ್ ಜನಾಂಗವು ಒಣಗಿದ ಅಂಜೂರದ ಮರದಂತೆ ಶಾಪಗ್ರಸ್ತವಾಯಿತು.
ಕ್ರಿಸ್ತ ಶಕ ಎಪ್ಪತ್ತರಲ್ಲಿ ಯೆರೂಸಲೇಮ್ ಮೇಲೆ ಮುತ್ತಿಗೆ ಪ್ರಾರಂಭವಾಯಿತು. ಚಕ್ರವರ್ತಿ ವೆಸ್ಪಾಸಿಯನ್ನ ಮಗ ಟೈಟಸ್ ತನ್ನ ಹದಿನಾಲ್ಕು ಸೈನ್ಯದಳಗಳೊಂದಿಗೆ ಯೆರೂಸಲೇಮ್ ಅನ್ನು ಮುತ್ತಿಗೆ ಹಾಕಿದನು. ಕೇವಲ ಮಣ್ಣನ್ನು ಬಿಟ್ಟು ದೇವಾಲಯಗಳು, ನಗರದ ಗೋಡೆಗಳು, ಇಡೀ ನಗರವು ಸುಟ್ಟು ಹೋಯಿತು. ಒಂದು ಪಾಯಿಂಟ್ ಒಂದು ದಶಲಕ್ಷ ಜನರು ಸತ್ತರು, ತೊಂಬತ್ತೇಳು ಸಾವಿರ ಜನರನ್ನು ಸೆರೆಯಾಳುಗಳಾಗಿ ಕರೆದೊಯ್ಯಲಾಯಿತು.
ಕ್ರಿಸ್ತ ಶಕ ಎಪ್ಪತ್ತರಲ್ಲಿ ರೋಮಿನ ಆಕ್ರಮಣದ ನಂತರ ಇಸ್ರಾಯೇಲ್ ಜನರು ತಮ್ಮದೇ ಆದ ದೇಶವಿಲ್ಲದೆ ಲೋಕದಲ್ಲಿ ಅಲೆದಾಡುವವರಾದರು. ಯೇಸು ಪ್ರವಾದಿಸಿದಂತೆ ಇಸ್ರಾಯೇಲ್ ಜನಾಂಗವು ಒಣಗಿದ ಅಂಜೂರದ ಮರವಾಯಿತು. ಯೇಸುವಿನ ಕೊಲೆಗಾರರು ಎಂದು ಹೆಸರು ಕಟ್ಟಲ್ಪಟ್ಟ ಇಸ್ರಾಯೇಲ್ ಜನರು ಇತರ ರಾಷ್ಟ್ರಗಳಿಂದ ತಾರತಮ್ಯ ಮತ್ತು ದಬ್ಬಾಳಿಕೆಗೆ ಒಳಗಾದರು.
ಎರಡನೇ ಮಹಾಯುದ್ಧದ ಸಮಯದಲ್ಲಿ ನಾಜಿಗಳು ಆರು ದಶಲಕ್ಷ ಯಹೂದಿಗಳ ಹತ್ಯಾಕಾಂಡವನ್ನು ಸಹ ಅವರು ಅನುಭವಿಸಿದರು. ಅವರು ಕತ್ತಿಯ ಬಾಯಿಗೆ ಬೀಳುವರು, ಅವರನ್ನು ಅನ್ಯದೇಶಗಳಿಗೆಲ್ಲ ಸೆರೆ ಹಿಡಿದುಕೊಂಡು ಹೋಗುವರು. ಅನ್ಯದೇಶದವರ ಸಮಯಗಳು ಪೂರೈಸುವ ತನಕ ಯೆರೂಸಲೇಮ್ ಪಟ್ಟಣವು ಅನ್ಯದೇಶದವರಿಂದ ತುಳಿದಾಡಲ್ಪಡುತ್ತಿರುವುದು. ಇದು ಯೇಸುವಿನ ಪ್ರವಾದನೆಗೆ ಅನುಗುಣವಾಗಿತ್ತು. ಎಷ್ಟಾದರೂ ಮೇ ಹದಿನಾಲ್ಕು ಒಂದು ಸಾವಿರ ಒಂಬೈನೂರ ನಲವತ್ತೆಂಟರಂದು ಸ್ವಾತಂತ್ರ್ಯದ ಘೋಷಣೆಯು ಲೋಕದಾದ್ಯಂತ ಕೂಗಿತು.
ವಿಶ್ವಸಂಸ್ಥೆಯ ನಿರ್ಣಯದ ಮೂಲಕ ನಾವು ನಮ್ಮದೇ ಆದ ಒಂದು ದೇಶವನ್ನು ಸ್ಥಾಪಿಸಿ ಅದನ್ನು ಇಸ್ರಾಯೇಲ್ ಎಂದು ಕರೆಯುತ್ತೇವೆ ಎಂದು ಘೋಷಿಸಲಾಯಿತು.
ಒಂದು ಸಾವಿರದ ಒಂಬತ್ತು ನೂರು ವರ್ಷಗಳ ಕಾಲ ಲೋಕದಾದ್ಯಂತ ಅಲೆದಾಡಿದ ಯಹೂದಿಗಳು ಪ್ಯಾಲೆಸ್ಟೈನ್ಗೆ ಮರಳಿದರು ಮತ್ತು ಇಸ್ರಾಯೇಲ್ ರಾಷ್ಟ್ರವನ್ನು ಪುನಃ ಸ್ಥಾಪಿಸಿದರು. ಒಂದು ಸಾವಿರದ ಒಂಬತ್ತು ನೂರು ವರ್ಷಗಳ ನಂತರ ತಮ್ಮ ತಾಯ್ನಾಡಿಗೆ ಮರಳುವುದು ಯಾವುದೇ ದೇಶದಲ್ಲಿ ಅಥವಾ ಇಡೀ ಮಾನವನ ಇತಿಹಾಸದಲ್ಲಿ ಕಂಡುಬರದ ಅದ್ಭುತವಾಗಿತ್ತು. ಹಾಗಾದರೆ ಇಸ್ರಾಯೇಲ್ನ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ದೇವರ ಅದ್ಭುತ ದೈವಿಕ ಯೋಜನೆ ಏನಾಗಿದೆ?
ಅಂಜೂರದ ಮರದ ದೃಷ್ಟಾಂತದಿಂದ ಬುದ್ಧಿ ಕಲಿಯಿರಿ. ಅದರ ಕೊಂಬೆ ಇನ್ನೂ ಎಳೆಯದಾಗಿದ್ದು ಎಲೆ ಬಿಡುವಾಗ ಬೆಸಿಗೆಯು ಹತ್ತರವಾಯಿತೆಂದು ತಿಳುಕೊಳ್ಳುತ್ತೀರಲ್ಲ. ಹಾಗೆಯೇ ನೀವು ಸಹ ಇದನ್ನೆಲ್ಲ ನೋಡುವಾಗ ಆ ದಿನವು ಹತ್ತರವದೆ, ಬಾಗಿಲಲ್ಲೇ ಅದೆ ಎಂದು ತಿಳುಕೊಳ್ಳಿರಿ.
ಅಂಜೂರದ ಮರದ ಕೊಂಬೆಗಳು ಎಳೆಯದಾಗಿದ್ದು ಎಲೆ ಬಿಡುವ ಸಮಯ. ಒಂದು ಸಾವಿರ ಒಂಬೈನೂರ ನಲವತ್ತೆಂಟರಲ್ಲಿ ಅಂಜೂರದ ಮರ ಎಂದು ವರ್ಣಿಸಲಾದ ಇಸ್ರಾಯೇಲ್ ದೇಶವು ಸ್ವಾತಂತ್ರ್ಯವನ್ನು ಗಳಿಸಿತು. ಎರಡನೆಯ ಬರುವಿಕೆಯ ಕ್ರಿಸ್ತನು ಈಗಾಗಲೇ ಬಂದಿದ್ದಾರೆ ಮತ್ತು ನಮ್ಮ ಹೃದಯಗಳ ಬಾಗಿಲನ್ನು ತಟ್ಟುತ್ತಿದ್ದಾರೆ.
ಇಗೋ, ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ. ಆತನು ಬಂದು ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಆತನು ತನ್ನಷ್ಟಕ್ಕೆ ತಾನೇ ಮಾತಾಡದೆ ಕೇಳಿದ ಮಾತುಗಳನ್ನೇ ಆಡುವನು ಮತ್ತು ಮುಂದಾಗುವ ಸಂಗತಿಗಳನ್ನು ನಿಮಗೆ ತಿಳಿಸುವನು. ಆತನು ನನ್ನದರೊಳಗಿಂದ ತೆಗೆದುಕೊಂಡು ನಿಮಗೆ ತಿಳಿಸುತ್ತಾ ನನ್ನನ್ನೇ ಮಹಿಮೆಪಡಿಸುವನು.
ಒಂದು ಸಾವಿರ ಒಂಬೈನೂರ ನಲವತ್ತೆಂಟರಲ್ಲಿ ಕಾಣಿಸಿಕೊಳ್ಳಲಿದ್ದ ಎರಡನೆಯ ಬರುವಿಕೆಯ ಯೇಸು ತನ್ನ ಮೊದಲ ಆಗಮನದಲ್ಲಿ ಬೋಧಿಸಿದ ಮತ್ತು ಆಚರಿಸಿದ ಹೊಸ ಒಡಂಬಡಿಕೆಯನ್ನು ಮರಳಿ ತರಬೇಕು. ಅವರು ಯಾರು? ಅವರು ಒಂದು ಸಾವಿರ ಒಂಬೈನೂರ ನಲವತ್ತೆಂಟರಲ್ಲಿ ಮೂವತ್ತನೇ ವಯಸ್ಸಿನಲ್ಲಿ ದೀಕ್ಷಾಸ್ನಾನ ಪಡೆದರು ಮತ್ತು ಇಸ್ರಾಯೇಲ್ನ ಆತ್ಮಿಕ ರಾಜನಾಗಿ ತಮ್ಮ ಸುವಾರ್ತಾ ಜೀವನವನ್ನು ಪ್ರಾರಂಭಿಸಿದರು. ಅವರು ಎರಡನೆಯ ಬರುವಿಕೆಯ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು. ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ನಾಶವಾಗಿದ್ದ ಸತ್ಯವನ್ನು ಪುನಃ ಸ್ಥಾಪಿಸಿದರು, ದೇವರ ಸಭೆಯನ್ನು ಸ್ಥಾಪಿಸಿದರು ಮತ್ತು ಇಡೀ ಮನುಕುಲದ ಜೀವದ ಮಾರ್ಗದ ಅಡಿಪಾಯವನ್ನು ನಿರ್ಮಿಸಿದರು.